ಹಾಯ್, ಎಲ್ಲರಿಗೂ ನಮಸ್ಕಾರ. ಅನ್ನದಾತ ಯೂಟ್ಯೂಬ್ ಚಾನಲ್ ನೋಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ, ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಇವತ್ತು ಗೊಬ್ಬರ ಹಾಕುವ ಮಷಿನ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ತೀನಿ. ಆಗಿನ ಕಾಲದವರು ಕೈಲೇ ಹಾಕ್ತಿದ್ರು ಗೊಬ್ಬರನ, ಆದರೆ ಇವಾಗ ಅದಕ್ಕಂತನ ಫರ್ಟಿಲೈಸರ್ ಮಷಿನ್ ಅಂತ ಬಂದೈತೆ. ಗೊಬ್ಬರದ ಯಂತ್ರ ಕಂಡಿಡ್ದಾರ. ಅದು ಯಾವ ರೀತಿಯಾಗಿರುತ್ತೆ, ನೆಕ್ಸ್ಟ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಅದು ಯಾವ ರೀತಿ ಇರುತ್ತೆ, ಈ ಥರ ಇರುತ್ತೆ. ಮೊದಲನೇದಾಗಿ ಇದು ಒಂದು ಪೈಪು, ಆಮೇಲೆ ಆ್ಯಕ್ಚುಯಲ್ ಪ್ರಾಡಕ್ಟ್ ಇದೆ ಫರ್ಟಿಲೈಸರ್ ಮಷೀನ್. ಇದು ಬಂದ್ಬಿಟ್ಟು ಇಪ್ಪತ್ತು ಲೀಟರ್, ಅಂದರೆ ಇಪ್ಪತ್ತು ಕೆಜಿ ತನಕ ಇರ್ತದೆ ಇದರಲ್ಲಿ ಗೊಬ್ಬರ. ನೆಕ್ಸ್ಟ್ ಆಮೇಲೆ ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡೋಣ. ಮೊದಲನೇದಾಗಿ ಇದು ಜಾಲರಿ. ಏನಪ್ಪ ಅಂದರೆ ಇದು ಗೊಬ್ಬರ ಸೋಸ್ಲಿಕ್ಕೆ ಮಾಡಿ ಮಾಡಿ ಮಾಡಿದ್ದಾರೆ. ಇದು ಗೊಬ್ಬರನ ಯಾವ ರೀತಿಯಾಗಿ ಗೊಬ್ಬರ ಕಣ್ಣಿ ಕಣ್ಣಿ ಇರಬಾರ್ದಲ್ಲ, ಸೊ ಅದಕ್ಕೆ ಇದನ್ನ ಸೋಸ್ಲಿಕ್ಕೆ ಮಾಡಿದ್ದಾರೆ. ಆಮೇಲೆ ನೆಕ್ಸ್ಟ್ ಒಂದು ಪೈಪು ನೋಡೋಣ. ನೆಕ್ಸ್ಟ್ ಆಮೇಲೆ ಇದೆಲ್ಲ ಬಂತು. ಇದು ನೋಡಿ, ಈ ಥರ ಇದು ಮಾಡಿದರೆ ಗೊಬ್ಬರ ಮೂವ್ ಆಗುತ್ತೆ ಅನ್ಸುತ್ತೆ. ನೋಡೋಣ, ಹೇಳ್ತೀನಿ ನಿಮಗೆ. ಇದು ಒಂದು ಖಾಲಿ, ಇದರಲ್ಲಿ ಎಲ್ಲ ಮುಗೀತು. ನೋಡೋಣ. ನೋಡಿರಿ, ಇದರಲ್ಲಿ ಎಷ್ಟು ಟೈಪ್ಸು, ಎಷ್ಟು ಏನೇನು ಕೊಟ್ಟಿದ್ದಾರೆ ಅಂತ ನೋಡಿರಿ. ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ವಿಷಯ, ಟೋಟಲ್ ಮೂರು ರೀತಿಯಾಗಿ ನಾವು ಗೊಬ್ಬರನ ಹಾಕ್ಬೋದು. ಮೊದಲೇದು ಯಾವ ರೀತಿ ಅಂದರೆ ಗಿಡದಿಂದ ಗಿಡಕ್ಕೆ ಹಾಕ್ಬೋದು. ಮೀನ್ಸ್ ಒಂದು ಗಿಡದಿಂದ ನೆಕ್ಸ್ಟ್ ಇನ್ನೊಂದು ಗಿಡಕ್ಕೆ ಬಿಟ್ಟು ಬಿಟ್ಟು ಹಾಕ್ಬೋದು. ನೆಕ್ಸ್ಟ್ ಇನ್ನೊಂದು ಹೆಂಗಪ್ಪ ಅಂತಂದ್ರೆ ಯಾವ ರೀತಿ ಅಂದರೆ ಒಂದೇ ಸಾಲಲ್ಲಿ, ಮೀನ್ಸ್ ಒಂದು ಸಾಲು ಫುಲ್ ಏಕ ಬೀಳ್ಬೇಕಪ್ಪ ನಮ್ಮ ಗೊಬ್ಬರ, ಆ ರೀತಿಯಾಗಿನೂ ಬರುತ್ತೆ. ನೆಕ್ಸ್ಟ್ ಇಲ್ಲಪ್ಪ ಸಾಲು ಅಡು ಇದಾವು, ನಮ್ಮದು ಎರಡು ಸಾಲಿಗೆ ಒಂದೇ ಸಾಲಿ ಹೋಗ್ಬೇಕು ಅಂತಂದ್ರೆ ಕೂಡ ಎರಡು ಸಾಲಿಗೂ ಗೊಬ್ಬರ ಬೀಳ ಬೀಳಂಗ ಬರುತ್ತೆ. ಇದು ಇದರಲ್ಲಿ ಹೇಳ್ಕೊಡ್ತೀನಿ. ಮೊದಲೇ ಏನಪ್ಪ ಅಂತಂದ್ರೆ ಈಗ ಇದು ಗಿಡದಿಂದ ಗಿಡಕ್ಕೆ ಹಾಕಿದೆ. ಈಗ ಇದೇನಾಯ್ತಲ್ಲ, ಇದು ನಾವು ಈ ಥರ ಪ್ರೆಸ್ ಮಾಡಿದ್ರೆ ಒಂದು ಗಿಡಕ್ಕೆ ನಾವು ಪ್ರೆಸ್ ಮಾಡಿದ್ರೆ ಗೊಬ್ಬರ ಬೀಳುತ್ತೆ. ಫಸ್ಟ್ ಆಫ್ ಆಲ್ ಹಿಂಗೆ ಪ್ರೆಸ್ ಮಾಡಿದ್ರೆ ಅಲ್ಲಿ ಎಷ್ಟು ಕ್ವಾಂಟಿಟಿ ಇರುತ್ತಲ್ಲ ಅಷ್ಟು ಕ್ವಾಂಟಿಟಿ ಇದು ಗೊಬ್ಬರ ಬೀಳುತ್ತೆ. ಇದನ್ನ ಯಾವ ರೀತಿ ಸೆಟ್ಟಿಂಗ್ ಅಪ್ಪ ಅಂತಂದ್ರೆ ಮೊದಲಾಗಿ ಸರ್ ಇದರಲ್ಲಿ ಗೊಬ್ಬರ ಜಾಸ್ತಿ ಇದ್ರೆ ಯಾವ ರೀತಿ, ನೆಕ್ಸ್ಟ್ ಕಡಿಮೆ ಮಾಡ್ಕೊಳ್ಳೋದು ಹೆಂಗಂತಂದ್ರೆ ಇದೇನು ಇರ್ತಲ್ಲ ಇದು ಇದು ನಾವು ಫಸ್ಟ್ ಇದು ಲಾಸ್ಟ್ ಸ್ಟೇಜ್ ಇದೆ. ಈಗ ನಮಗೆ ಇದೇನು ಸ್ಪೇಸ್ ಬರುತ್ತೆ ನೋಡಿ, ಇಷ್ಟು ಗೊಬ್ಬರ ಬೀಳುತ್ತೆ. ಇಲ್ಲಿಂದ ಇದೇನು ಐತಲ್ಲ ಇಷ್ಟು ಗೊಬ್ಬರ ಬೀಳುತ್ತೆ. ಹಿಂಗೆ ಮಾಡಿದ್ರೆ ನೆಕ್ಸ್ಟ್ ನಾವು ಸರ್ ನಮ್ಗೆ ಕಡಿಮೆ ಆಗಬೇಕು, ಗೊಬ್ಬರ ಕಡಿಮೆ ಬೀಳಬೇಕಪ್ಪ ಅಂದಾಗ ಜಸ್ಟ್ ನಾವು ಇದನ್ನ ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡ್ಕೊಂಡಾಗ ನಾವು ಎಷ್ಟು ಟೈಟ್ ಮಾಡ್ತೀವಿ ನೋಡಿ ಅಷ್ಟು ಗೊಬ್ಬರ ಕ್ವಾಂಟಿಟಿ ಇಲ್ಲಿ ಇದೇನು ಇಲ್ಲಿ ಬರುತ್ತಲ್ಲ ಇಷ್ಟು ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಈಗ ಅವಾಗ ನಾವು ಇಷ್ಟು ನೋಡಿದ್ವಿ, ಇವಾಗ ಇಷ್ಟು ಇಲ್ಲಪ್ಪ ಭಾಳ ಆಯ್ತು, ಇನ್ನೂ ಸ್ವಲ್ಪ ಕಡಿಮೆ, ಈಗ ಇಷ್ಟು ಇದು ಮ್ಯಾಕ್ಸಿಮಮ್ ಎಷ್ಟು ನಮ್ಗೆ ಎಷ್ಟು ಕಡಿಮೆ ಬೇಕು ಅಷ್ಟು ಕಡಿಮೆ ಮಾಡ್ಕೊಂಡು ಬರುತ್ತೆ. ನೆಕ್ಸ್ಟ್ ಆಮೇಲೆ ಈ ಕ್ಯಾಪ್ನ ಇದೇ ರೀತಿಯಾಗಿ ಇಲ್ಲಿ ಏನು ಇದೈತಲ್ಲ ಇದೇ ರೀತಿಯಾಗಿ ಇದನ್ನ ಈ ತರ ಫಿಕ್ಸ್ ಮಾಡ್ಕೋಬೇಕು. ಆಮೇಲೆ ಮಾಡ್ಕೊಂಡಾಗ ಗೊಬ್ಬರ ನಮ್ಗೆ ಎಷ್ಟು ಸೆಟ್ಟಿಂಗ್ ಮಾಡ್ತೀವಿ ಅಷ್ಟು ಸೆಟ್ಟಿಂಗ್ ಬರುತ್ತೆ. ಇದನ್ನ ಯಾವ ರೀತಿಯಾಗಿ ಜೋಡಿಸೋದು ಅಂತ ಹೇಳ್ತೀನಿ. ಈ ಪೈಪ್ ತಗೊಂಡಿದ್ದೀವಿ ನಾವು. ಆಮೇಲೆ ಈಗ ಹಿಂದ್ಗಡೆ ಬಂದ್ಬಿಟ್ಟು ಈ ತರ ಇದೇನು ಪಾರ್ಟ್ ಐತಲ್ಲ ಈ ಪಾರ್ಟ್ ಬರುತ್ತೆ. ಇದನ್ನ ಈ ರೀತಿಯಾಗಿ ಜೋಡಿಸ್ತೀವಿ. ಜೋಡಿಸಿದ ನಂತರ ನೆಕ್ಸ್ಟ್ ಇದ್ರ ಹಿಂದ್ಗಡೆ ಚಿಕ್ಕದು ಇದೇ ತಳ ಅಂತ ಬೇಕಲ್ಲ ಈ ಪೈಪ್ನ ಇದೆ ಈ ತರ ಮಾಡ್ಕೊಂಡು ನೆಕ್ಸ್ಟ್ ಇದು ಹ್ಯಾಂಡಲ್, ಇದು ಪ್ರೆಸ್ ಮಾಡಲಿಕ್ಕೆ ನಮ್ಗೆ ಹ್ಯಾಂಡಲ್ ಬೇಕಲ್ಲ, ಈ ಹ್ಯಾಂಡಲ್ನ ಈ ರೀತಿಯಾಗಿ ಜೋಡಿಸ್ತೀವಿ. ಇದು ಈ ರೀತಿ ಒಂದು ಸೆಟ್ಟಿಂಗ್, ಇದು ಒಂದು ಸೆಟ್. ಇಲ್ಲಿಂದ ಏನು ಹೋಗ್ತದಪ್ಪ ಅಂದ್ರೆ ಇದೇನು ಪಾರ್ಟ್ ಇಲ್ಲ, ಈ ಪಾರ್ಟ್ ಇಲ್ಲ ಜಸ್ಟ್ ಇದೊಂದು ಇದು ಹೋಗ್ತದೆ. ಇದನ್ನ ಹಾಕಿದ್ರೆ ಇಲ್ಲಿಗೆ ನಮ್ದು ನಮ್ಮ ಕಡೆಯಿಂದ ಒಂದು ಪಾರ್ಟ್ ರೆಡಿ ಆಯ್ತು. ಮೀನ್ಸ್ ಇದು ಗಿಡದಿಂದ ಒಂದು ಗಿಡಕ್ಕೆ ಇಂದ ಹಾಕು ಹಾಕ್ತಕ್ಕಂಥ ಗೊಬ್ಬರ ಇದೆ. ಒಂದು ಗಿಡ ಬಿಟ್ಟು ಒಂದು ಗಿಡ ಬಿಟ್ಟು ಹಾಕ್ತಕ್ಕಂಥ ಗೊಬ್ಬರ ಇದೆ.
ಇವಾಗ ನೋಡಿರಿ, ಒಂದು ಪಾರ್ಟ್ ರೆಡಿ ಆಯ್ತು. ಈಗ ಈ ಟ್ರಿಗರ್ ತಗೊಂಡಿವಿ, ಇದು ಟ್ರಿಗರ್ ಏನಿಲ್ಲ, ಇದು ಟ್ರಿಗರ್. ಇದು ಈ ಥರ ಮಾಡಿದಾಗ ನಮ್ಗೆ ಗೊಬ್ಬರ ಹೋಗುತ್ತೆ. ನೀವು ನೋಡಿದ್ರೆ ಈ ಹೋದಾಗ ನಿಮ್ಗೆ ಕಾಣ್ತದೆ. ಇದು ಮಾಡಿದಾಗ ನಿಮಗೆ ಇಲ್ಲಿ ಮೂಮೆಂಟಿಂಗ್. ನೆಕ್ಸ್ಟ್ ಇದು ಇದೇನಪ್ಪ ಸರ್, ಇದು ಗೊಬ್ಬರ ಇದರಲ್ಲಿ ಸೆಟ್ಟಿಂಗ್. ನೀವು ಫುಲ್ ಮೇಲ್ ಮಾಡಿದ್ರೆ ನಿಮಗೆ ಜಾಸ್ತಿ ಗೊಬ್ಬರ ಸಿಗ್ಬಿಡುತ್ತೆ. ಫುಲ್ ಕೆಳಗಡೆ ಮಾಡಿದ್ರೆ ಜಸ್ಟ್ ನಿಮಗೆ ಈಗ ಮೇಲ್ ಮಾಡಿದ್ರೆ ಇದು ಟ್ರಿಗರ್ ಫುಲ್ ಇವಾಗ ಹೋಗುತ್ತೆ. ಈ ಟ್ರಿಗರ್ ನೋಡಿದ್ರೆ ಸ್ಪೇಸ್ ಇದು ಫುಲ್ ಮಾಡಿದ್ರೆ ಫುಲ್ ಹೋಗುತ್ತೆ. ಇಲ್ಲ ನಮ್ಗೆ ಸ್ವಲ್ಪ ಗೊಬ್ಬರ ಬೀಳಬೇಕು, ಇದು ಜಾಸ್ತಿ ಗೊಬ್ಬರ ಆಯ್ತಂದ್ರೆ ಇದನ್ನ ಇದೇನಿದೆ ನೀವು ಫುಲ್ ಟೈಟ್ ಮಾಡ್ಕೋಬೇಕು. ಇದು ಟೈಟ್ ಮಾಡಿದಾಗ ಜಸ್ಟ್ ನಮಗೆ ಸ್ವಲ್ಪ ಆಪರೇಟ್ ಆಗುತ್ತೆ, ಇದು ಫುಲ್ ಬರಂಗಿಲ್ಲ, ಸ್ವಲ್ಪ ಆಪರೇಟ್ ಆಗುತ್ತೆ. ಇದು ಯಾವ ರೀತಿಯಾಗಿ ಜೋಡಿಸೋದಪ್ಪ ಅಂತಂದ್ರೆ, ಈಗ ಇದನ್ನ ಇಟ್ಕೊಂಡಿದ್ದೀನಿ ನಾನು, ಇಟ್ಕೊಂಡು ಮೊದಲಾಗಿ ಇವು ಈ ಥರ ಎರಡು ನೀವು ಇವು ಕೊಟ್ಟಿದ್ದಾರಲ್ಲ, ಇವನ್ನ ಒಂದು ಹಾಕೋತೀನಿ ಅದಕ್ಕೆ ಹಾಕೊಂಡು ನೆಕ್ಸ್ಟ್ ಇದೇನು ಟ್ರಾನ್ಸ್ಪರೆಂಟ್ ಇದೆಯಲ್ಲ ಪೈಪ್, ಇದನ್ನ ಇದರೊಳಗಡೆ ಹಾಕೊಂಡು ಜಸ್ಟ್ ಇದನ್ನ ಟೈಟ್ ಮಾಡ್ಕೋತೀನಿ. ಟೈಟ್ ಮಾಡ್ಕೊಂಡು ನೆಕ್ಸ್ಟ್ ಇದ್ರ ಮುಂದ್ಗಡೆ ಯಾವ್ದಪ್ಪ, ಈಗ ಇದು ಒಂದು ಸಾಲಿಗೆ ಹಾಕ್ಬೇಕು ನಾವು. ಒಂದು ಸಾಲಿಗೆ ಯಾವ ರೀತಿಯಾಗಿ ಹಾಕಬೇಕಂದ್ರೆ ಇದು ಇದೈತಲ್ಲ, ಇದನ್ನ ಇದನ್ನ ತಗೊಂಡು ಇದೊಂದು ಪೈಪಿಗೆ ಹಾಕ್ತೀನಿ, ಹಾಕಿ ಮತ್ತೆ ಒಳಗೆ ಪೈಪಿಗೆ ಹಾಕ್ತೀನಿ. ಇದು ಇವಾಗ ನಿಮ್ಗೆ ಒಂದು ಸಾಲಿಗೆ ಅಷ್ಟೇ ಏಕ ಬರುತ್ತೆ. ಇದು ನಾವು ಹೆಂಗೆ ಟ್ರಿಗರ್ ಮಾಡಿದಾಗ, ಇದು ಟ್ರಿಗರ್ ಮಾಡಿದಾಗ ಜಸ್ಟ್ ನಮ್ಗೆ ಒಂದು ಸಾಲಿಗೆ ಗೊಬ್ಬರ ಬರುತ್ತೆ. ಹಿಂಗೆ ಹಾಕ್ಬೋದು, ಹಿಂಗೆ ಹಾಕ್ಬೋದು. ಒತ್ತ ಇನ್ ಕೇಸ್ ಒತ್ತಕ್ಕೆ ಆಗಿಲ್ಲಪ್ಪ ನಮ್ಗೆ ಪ್ರತಿಯೊಂದು ಗಿಡಕ್ಕೂ ಒತ್ತಕ್ಕೆ ವಜಾ ಇದ್ರೆ ಜಸ್ಟ್ ನೀವು ಟ್ರಿಗರ್ ನಿಮ್ಗೆ ಗೊಬ್ಬರ ಎಷ್ಟು ಬೇಕಾ ಸೆಟ್ಟಿಂಗ್. ಇವಾಗ ಇದು ಸೆಟ್ಟಿಂಗ್ ಮಾಡಿದ್ವಿ. ಈಗ ಇದರಲ್ಲಿ ಇನ್ನೊಂದು ಯಪ್ಪ ನಮ್ಗೆ ಹೆಂಗಂದ್ರೆ ಎರಡು ಸಾಲಿಗೆ ಹೋಗಬೇಕಾಗುತ್ತೆ ಗೊಬ್ಬರ. ಈ ಎರಡು ಸಾಲಿಗೆ ಹಿಂಗೆ ಸೀದಾ ಹೋಗಲ್ಲ. ಮತ್ತೆ ಮಾಡಿ ಇದರಲ್ಲಿ ಇದನ್ನು ಮುಚ್ಕೋಬೇಕು. ಇದೇನೆ ನಾವು ಆಗಲೇ ಒಂದು ಒಂದು ಹಾಕಿವಲ್ಲ, ಇದನ್ನು ಮುಚ್ಕೊಂಡು ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ. ಇದನ್ನು ಈ ರೀತಿಯಾಗಿ ತಗೊಂಡು ಇನ್ನೇನು ಬ್ಲೂ ಕಲರ್ ಕೊಟ್ಟಿದ್ದಾರೆ ನೋಡಿ, ಇದನ್ನು ಹಾಕೋಬೇಕು. ಇನ್ನು ಈ ರೀತಿಯಾಗಿ ಹಾಕೊಂಡು ಟೈಟ್ ಮಾಡ್ಕೋಬೇಕು. ಈ ಟೈಟ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಇದೇನಿದಾವಲ್ಲ, ಇವು ಎರಡು ಕೊಟ್ಟಿದ್ದಾರಲ್ಲ, ಇವು ಎರಡು ಪಾರ್ಟ್ನ ಒಂದು ಈ ಕಡೆ, ಇನ್ನೊಂದು ಪಾರ್ಟ್ ಈ ಕಡೆ. ಇವಾಗ ಇವಾಗ ಯಾವ ರೀತಿ ಆಗ್ತಪ್ಪ ಅಂದ್ರೆ ಜಸ್ಟ್ ನಿಮಗೆ ಇಲ್ಲಿ ನೋಡ್ತಿರ್ಬೋದು, ಈಗ ಇಲ್ಲಿ ಎರಡು ಕಡೆ ಹಿಂಗೆ ಎರಡು ಕಡೆ ಹಿಂಗೆ ಟ್ರಿಗರ್ ಮಾಡಿ ಎರಡು ಸಾಲಿ ಕೂಡ ಇದು ಗೊಬ್ಬರ ಬೀಳ್ಕೋತೆ ಹೋಗುತ್ತೆ. ನೆಕ್ಸ್ಟ್ ಈಗ ಇದಾಯ್ತು. ಈ ಪಾರ್ಟ್ ಏನಪ್ಪ, ಈ ಗೊಬ್ಬರ ಕನೆಕ್ಟ್ ಮಾಡಬೇಕು. ಈಗ ಏನು ಪೈಪ್ ಐತಲ್ಲ, ಈ ಪೈಪ್ ಡೈರೆಕ್ಟ್ ಇಲ್ಲಿಂದ ಇದನ್ನ ಹಾಕಿದ್ರೆ ಈಗ ಇದು ಇದೆ. ನೆಕ್ಸ್ಟ್ ಸರ್ ಇದನ್ನೇನು ಕೊಡಬೇಕು ಅಂತ ಆ ಥರ ಏನಾದ್ರು ಕೇಳಿದ್ರೆ, ಈಗ ನಮ್ಮ ಕಡೆ ಇಲ್ಲಿ ಒಂದು ಟ್ಯಾಂಕ್ ನಿಪಲ್ ಅನ್ಬೋದು. ನೆಕ್ಸ್ಟ್ ಏನೋ ಟ್ಯಾಂಕ್ ಇದಕ್ಕೆ ಕನೆಕ್ಟ್ ಇರ್ಬೋದು. ಈ ಕನೆಕ್ಟ್ ಎಲ್ಲಿ ಹಾಕಪ್ಪ ಅಂತಂದ್ರೆ ಇದೇ ಟ್ಯಾಂಕ್ ಇದೆಯಲ್ಲ, ಇದು ಟ್ಯಾಂಕ್ ಫರ್ಟಿಲೈಸರ್ಸ್ ಟ್ಯಾಂಕ್ ಏನು ಕೊಟ್ಟಿದಾರಲ್ಲ, ಈ ಟ್ಯಾಂಕ್ ಹಿಂಗಾಗಿ ಟೈಟ್ ಮಾಡಬೇಕು. ಈ ಥರ ಟೈಟ್ ಮಾಡಿಕೊಂಡು ನೆಕ್ಸ್ಟ್ ಇದ್ರದ್ದೇನು ಪೈಪ್ ಇರ್ತೈತಲ್ಲ, ಈ ಪೈಪ್ನ ಇಲ್ಲಿ ಜೋಡಿಸ್ಕೋಬೇಕು. ಇಲ್ಲಿ ಈ ಥರ ಇಟ್ಕೊಂಡು ಜೋಡಿಸಿದ್ರೆ ಇದ್ರದ್ದೊಂದು ಸೆಟ್ಟಿಂಗ್ ಆಯಿತಾ. ಈಗ ನಿಮಗೆ ಗೊಬ್ಬರ ಗೊಬ್ಬರ ಹಾಕಿ ನಾನು ತೋರಿಸ್ತೀನಿ. ಈಗ ನನ್ನ ಕಡೆ ಗೊಬ್ಬರ ಇರ್ಲಾರ್ದಕ್ಕೆ ಸ್ವಲ್ಪ ಅಕ್ಕಿ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಅಕ್ಕಿ ಯಾವ ರೀತಿಯಾಗಿ ಕೆಲಸ ಮಾಡ್ತೇವೆ, ಅಕ್ಕಿ ಆದರೂ ಕೂಡ ಅದು ಬೀಜ್ತಾನೆ, ಅದನ್ನು ಹಾಕಿ ತೋರಿಸ್ತೀನಿ. ನೆಕ್ಸ್ಟ್ ಅದು ಬಂದ್ಬಿಟ್ಟು ಈಗ ಇವು ಬೆಲ್ಟ್ ಬೆಲ್ಟ್ ಹಾಕೋಬೇಕಲ್ಲ, ಇವು ನೋಡ್ರಿ, ಕಾರ್ ಒಳಗಡೆ ಏನು ಸೇಫ್ಟಿ ಬೆಲ್ಟ್ ಇರ್ತೈತಲ್ಲ, ಆ ಬೆಲ್ಟ್ ಇದು. ಆ ಬೆಲ್ಟ್ ಯಾವ ರೀತಿ ಹಾಕೋದು ಅಂತಂದರೆ ಜಸ್ಟ್ ಹಿಂಗೆ ಹಾಕಿ ಇದ್ರೊಳಗಡೆ ಹಾಕ್ಕೊಂಡು ಈ ಥರ ಬರುತ್ತೆ. ಈ ಥರ ಹಾಕ್ಕೊಂಡು ಇದನ್ನ ಇದ್ರೊಳಗಡೆ ಸೇರಿಸಿದ್ರೆ ಬೆಲ್ಟ್ ಆಗುತ್ತೆ. ನೋಡ್ತಿರ್ಬೋದು, ಇವಾಗ ಎರಡು ಸೆಟ್ಟಿಂಗ್ ನಾನು ಮಾಡ್ಕೊಂಡಿದ್ದೀನಿ. ಈಗ ಈಗ ಇದೀಗ ಗಿಡದಿಂದ ಗಿಡಕ್ಕೆ ಯಾವ ರೀತಿಯಾಗಿ ಹಾಕ್ಬೇಕಂತಂದ್ರೆ ಇಲ್ಲೊಂದು ಸೆಟ್ಟಿಂಗ್ ಮಾಡೀನಿ.
ಲಾಕ್ ನೋಡ್ಬೋದು. ಗಿಡ ಕಣ್ಣಿ ಕಣ್ಣಿ ಗೊಬ್ಬರ ಇಲ್ಲೇ ಇದಾಗಲಿ ಅನ್ನೋ ಉದ್ದೇಶಕ್ಕೆ ಜೇಡಿ ಮಾಡ್ತಾರೆ. ಈ ನಿಮಗೆ ತೋರಿಸೋ ಸಲುವಾಗಿ ನಮಗೆ ನೋಡಿ ಒಂದು ಈ ಥರ ಕಣ್ಣೆ, ಈ ಥರ ಗೊಬ್ಬರ ಕಣ್ಣೆ ಇರ್ತದೆ. ಈ ಕಣ್ಣೆ ಕಣ್ಣೆ ಗೊಬ್ಬರ ಇತ್ತಂದರೆ ಆ ಪೈಪ್ ಸಿಕ್ಕೋಬಾರ್ದು ಅನ್ನೋ ಉದ್ದೇಶಕ್ಕೆ ಜೇಡಿ ನಿಮಗೆ ಜೇಡಿ ಮುಖಾಂತರ ನೀವು ಈ ಕಣ್ಣೆ ಗೊಬ್ಬರನ ಸೋಸ್ಬೋದು. ಗೊಬ್ಬರ ಇಲ್ಲಿ ಇಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ. ನಿಮ್ಗೆ ಎಷ್ಟು ಬೇಕು ಗೊಬ್ಬರ, ಭಾಳ ಬೇಕಾ ಸ್ವಲ್ಪ ಬೇಕಾ? ನೋಡಿ ಈ ಥರ ಒತ್ತಿದ್ರೆ ನಿಮ್ಗೆ ಗೊಬ್ಬರ ಸ್ವಲ್ಪ ಬೀಳ್ತಾ ಇದೆ. ಎಷ್ಟು ನೋಡಿ ಇಷ್ಟೇ ಗೊಬ್ಬರ ಬರುತ್ತೆ. ಇನ್ನು ನಿಮಗೆ ಜಾಸ್ತಿ ಬೇಕಪ್ಪ ಅಂದರೆ ಇಲ್ಲಿ ನಾವು ಏನು ಮಾಡ್ಕೊಂಡ್ರೆ ಇಲ್ಲಿ ನೋಡಿ ಇಲ್ಲಿದೆಯಲ್ಲ, ಇದು ನೀವು ಕೆಳಗಡೆ ಸೇರಿಸ್ಬೇಕು. ಇಲ್ಲಿ ನೋಡಿ ಇಲ್ಲಿ ಡಿಸ್ಟೆನ್ಸ್ ಎಷ್ಟು ಇರುತ್ತಲ್ಲ ಅಷ್ಟು ಗೊಬ್ಬರ. ಇಲ್ಲಿ ನೋಡಿ ಎಷ್ಟು ನಾವು ಡಿಸ್ಟೆನ್ಸ್ ಆಗುತ್ತೆ ಅಷ್ಟು ಗೊಬ್ಬರ ಇಲ್ಲಿ ಇಷ್ಟು ಗೊಬ್ಬರ ನಮ್ಗೆ ತುಂಬಿಕೊಳ್ತೈತೆ. ಇನ್ನೂ ಬೇಕಪ್ಪ ಅಂದರೆ ಎಷ್ಟು ಆ ಥರ ನಾವು ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗೊಬ್ಬರ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಮಾತ್ರ ಈ ಗಿಡದಿಂದ ಗಿಡಕ್ಕೆ ನೋಡಿ ಏನು ನಮಗಿಲ್ಲ ಗೊಬ್ಬರ ಸ್ವಲ್ಪ ಬೇಕಪ್ಪ ಅಂದರೆ ನೋಡಿ ಮತ್ತೆ ಇದನ್ನೇ ಮಾಡ್ಕೊಂಡು ಟೈಟ್ ಮಾಡಬೇಕು. ಸ್ವಲ್ಪ ಬೇಕಪ್ಪ ಇಲ್ಲಿ ನೋಡಿ ಇಲ್ಲಿ ಇಲ್ಲೆಲ್ಲ ಗೊಬ್ಬರ ಭಾಳ ಬೇಕು. ಈಗ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ ಮಾಡ್ತೀನಿ ನೋಡಿ ಇಷ್ಟೇ ಬಂತು. ಆಗಲಿ ಇಲ್ಲಿ ನಿಮಗೆ ಭಾಳ ಹಾಕಿದ್ದಿಲ್ಲ, ನಿಮ್ಗೆ ಎಷ್ಟು ಬೇಕಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಈಗ ಒಂದು ಗಿಡ ಸ್ವಲ್ಪ ಎಷ್ಟು ಬೇಕು ಇಷ್ಟು ಜಸ್ಟ್ ಬಿಟ್ಟು ಈ ಥರ ನಿಮ್ಗೆ ಇನ್ನೂ ಬೇಕಂದರೆ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಬರುತ್ತೆ. ಇನ್ನೂ ಬೇಕಾದ್ರೆ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಬರುತ್ತೆ. ಇದು ಒಂದು ಇಲ್ಲ ಇದರಲ್ಲಿ ಕೂಡ ನಾವು ಅಡ್ಜಸ್ಟ್ ಮಾಡ್ಬೋದು. ಇಲ್ಲಿ ನೋಡಿ ಉದಾಹರಣೆ ನೀವು ಈಗ ನೀವು ಗೊಬ್ಬರ ನೋಡ್ಬೋದು, ನಾನು ತುಂಬ ಕಡಿಮೆ ಕ್ವಾಂಟಿಟಿ ಬೀಳುವಾಗ ಮಾಡ್ಕೊಂಡಿದ್ದೀನಿ, ಕ್ವಾಂಟಿಟಿ ಕಡಿಮೆ ಇದೆ. ಓಕೆನಾ? ಇಲ್ಲಿ ನೋಡಿ ಇಲ್ಲಿ ನಾವು ಜಾಸ್ತಿ ಮಾಡ್ತೀವಿ ನೋಡಿ, ಜಾಸ್ತಿ ಆಯ್ತು ನೋಡಿ ನಿಮ್ಗೆ ಬೀಳಿಸಿ. ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ಅಡ್ಜಸ್ಟ್ಮೆಂಟ್ ಇದೆ, ಇಲ್ಲಿ ನಾವು ಅಡ್ಜಸ್ಟ್ ಮಾಡಿ ಇಲ್ಲಿ ಟ್ರಿಗರ್ ಇದೆ, ಈ ಟ್ರಿಗರ್ ಓದ್ತಿದ್ರೆ ಓಕೆನಾ? ಇಲ್ಲಿ ನೋಡಿ ನಾನು ಇಲ್ಲಿ ನೋಡಿ ಈಗಾಗಲೇ ನೀವು ಜಾಸ್ತಿ ಬಂತು ಕಾಣ್ತಲ್ಲ ನಿಮಗೆ? ಏನಂದರೆ ಜಾಸ್ತಿ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಇಲ್ಲಿ ನೋಡಿ ಇಲ್ಲಿ ಸ್ವಲ್ಪ ನೋಡಿ ಇಲ್ಲಿ ಇಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಂತ ಏನಾಗ್ತದೆ ಗೊಬ್ಬರ ಸಂಖ್ಯೆ ಜಾಸ್ತಿ ಬರುತ್ತೆ. ನಿಮಗೆ ನೋಡಿ ಕಾಣ್ತಿರಲ್ಲ, ಎಷ್ಟು ಬೇಕಷ್ಟು ಇದು ಎರಡು ಸಾವಿರ ಈ ಥರ ಮಾಡ್ಬೋದು. ಕಡಿಮೆ ಬೇಕಾದ್ರೆ ಕಡಿಮೆ, ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ ಮಾಡ್ಬೋದು. ಇನ್ನು ಕೆಲವು ನಿಮಗೆಲ್ಲ ಒಂದೇ ಸಾರಿಗೆ ಬೇಕಪ್ಪ ಅಂದರೆ ಆವಾಗ ಹೇಳಿದೆ ಹೇಳಿದೆ ನೋಡಿ ಒಂದೇ ಸಾರಿ ಬೇಕಪ್ಪ, ಒಂದೇ ಮಿಷಿನ್ ಅಂದರೆ ನೋಡಿ ಬೇಕು ನಿಮ್ಗೆ.
ವಿಡಿಯೋ ನೋಡಿದ್ರಿ ಯಾವ ರೀತಿಯಾಗಿ ಒಂದೊಂದು ಗಿಡಕ್ಕೆ ಗೊಬ್ಬರ ಹಾಕಿದ್ದು, ನೆಕ್ಸ್ಟ್ ಫುಲ್ ಏಕ ಗಿಡಕ್ಕೆ ಯಾವ ರೀತಿಯಾಗಿ ಗೊಬ್ಬರ ಹಾಕಿದ್ವಿ ಅಂತ ನೋಡಿದ್ರಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಾವು ನಂಬರ್ ಕೊಟ್ಟಿರ್ತೀನಿ, ನೆಕ್ಸ್ಟ್ ಡಿಸ್ಕ್ರಿಪ್ಷನ್ಸಲ್ಲಿ ಕೂಡ ನಂಬರ್ ಹಾಕಿರ್ತೀನಿ, ನೋಡಿರಿ. ಅಲ್ಲಿ ಇರ್ತಕ್ಕಂಥ ಲಿಂಕ್ಸ್ನ ಸ್ವಲ್ಪ ನೋಡಿರಿ. ನಮ್ಮ ಕಡೆ ಗೊಬ್ಬರ ಬಿತ್ತೋ ಮಷಿನ್ ಸಿಗುತ್ತೆ, ಎಲ್ಲ ಸಿಗುತ್ತೆ ನೋಡಿ. ಇದನ್ನು ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಸ್ವಲ್ಪ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲಾದರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.